ವಿಚಾರವನ್ನ ಮಾಡ್ತಾ ಇದ್ದೀವಿ. ಪ್ರತಿ ಗ್ರಾಮದಲ್ಲೂ ಕೂಡ ಅಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು, ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು, ಅದನ್ನೆಲ್ಲ ಕೂಡ ಕೊಡ್ತಾ ಇದ್ದೀವಿ. ಆದ್ರೆ ಸಾರ್ವಜನಿಕರ ಸಮಸ್ಯೆನ ಆಲಿಸ್ತಕ್ಕಂಥದ್ದು ಕೂಡ ಅದೇ ಅಷ್ಟೇ ಪ್ರಮುಖವಾದಂಥ ವಿಚಾರ. ಈಗ ನಾವು ನಾನು ತೀರ್ಮಾನ ಮಾಡಿದ್ದೀನಿ, ಯಾಕಂದ್ರೆ ಕೆಲವರೆಲ್ಲರೂ ಅನವಶ್ಯಕವಾಗಿ ಆಚೆ ಕಡೆ ಮಾತಾಡ್ತಕ್ಕಂಥದ್ದು, ಸರ್ಕಲ್ಗಳಲ್ಲಿ ಮಾತಾಡ್ತಕ್ಕಂಥದ್ದು, ಟೀ ಅಂಗಡಿಲಿ ಮಾತಾಡ್ತಕ್ಕಂಥದ್ದನ್ನೆಲ್ಲ ಕೇಳಿದ್ದೀನಿ. ಬಾಲಣ್ಣ ಅಭಿವೃದ್ಧಿ ಮಾಡ್ತಾವನೆ, ಆದ್ರೆ ತಾಲೂಕು ಕಚೇರಿ ಆಡಳಿತನ ಸರಿಯಾಗಿ ಕಂಟ್ರೋಲ್ ತಗೊಳ್ಳ ಅಂತಕ್ಕಂಥದ್ದನ್ನ ಸಾರ್ವಜನಿಕರು ಮಾತಾಡ್ತಾವ್ರೆ. ಈಗ ಅದಕ್ಕೆ ಅಂತಿಮ ಅಂತಿಮ ಆಡಬೇಕು ಅಂತೇಳಿ ಇವತ್ತು ನಾನು ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇನೆ. ಕಂದಾಯ ಅದಾಲತ್ತು ಮತ್ತು ಸರ್ವೆ ಅದಾಲತ್ತು, ಕಂದಾಯ ಮತ್ತು ಸರ್ವೆಗೆ ಸಂಬಂಧಪಟ್ಟಂತ ಯಾವುದೇ ಸಮಸ್ಯೆ ಇದ್ರೂ ಇವತ್ತು ಕುದೂರಿನಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದೀನಿ, ಇಡೀ ತಾಲೂಕಿನಲ್ಲಿ. ಈಗ ನಾನು ಮಾಡಬಳ್ಳು ಕಸಬ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೇನೆ, ಈಗ ಮುಗಿಸ್ಕೊಂಡು ತಿಪ್ಸಂದ್ರ ಹೋಗ್ತಾ ಇದ್ದೀನಿ. ಎಲ್ಲ ಕಡೆ ಅರ್ಜಿಗಳನ್ನ ಸ್ವೀಕಾರ ಮಾಡ್ತೀವಿ. ಅದರಲ್ಲಿ ಒಂದು ನಾವು ಈಗ ಪೋರ್ಟಲ್ ಕೂಡ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಆನ್ಲೈನ್ ಈ ಪೋರ್ಟಲ್
ಈಗ ಅದನ್ನ ಅದರಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ಅರ್ಜಿಗಳನ್ನ ಅದರಲ್ಲಿ ಫೀಡ್ ಮಾಡ್ತೀವಿ. ಅದೆಲ್ಲೆಲ್ಲಿ ಹೋಗಿದೆ ಅರ್ಜಿ ಅಂತಕ್ಕಂಥದ್ದನ್ನ ನೀವೇ ಟ್ರ್ಯಾಕ್ ಮಾಡ್ಕೋಬಹುದು, ನಿಮ್ಮ ಮೊಬೈಲ್ಗಳ ಮುಖಾಂತರ ಟ್ರ್ಯಾಕ್ ಮಾಡ್ಕೋಬಹುದು. ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಮತ್ತೆ ಪ್ರತಿ ವರ್ಷ ಎರಡು ಎರಡು ಸಾರಿ ಇದನ್ನ ಆರು ತಿಂಗಳಿಗೊಂದ್ಸರಿ ಇದನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಸುಮ್ಮನೆ ಜನಗಳು ತಾಲೂಕು ಕಚೇರಿ ಅಲ್ಲಿ ಇಲ್ಲಿ ಸುತ್ತಿ ಕೆಲಸ ಆಗಿಲ್ಲ ಅಂತಕ್ಕಂಥದ್ದು ಬದಲು ಕೆಲವರು ಬೋಗಸ್ ಇರ್ತಾರೆ, ಆ ಬೋಗಸ್ ಇರೋರು ಸುಮ್ಮನೆ ಸುತ್ತಾ ಇರ್ತಾರೆ ಇಲ್ಲಿ. ಅದನ್ನ ತಪ್ಪಿಸ್ಬೇಕು ಅಂತ ಹೇಳಿ, ಆಮೇಲೆ ಅಧಿಕಾರಿಗಳಿಗೂ ಕೂಡ ಒಂದ್ ಸ್ವಲ್ಪ ಜಾಗೃತಿ ಬರಲಿ ಅಂತ ಹೇಳಿ, ಅಧಿಕಾರಿಗಳು ಕೂಡ ಎರಡು ನಮ್ಮನ್ನ ಕೇಳ್ತಾರಪ್ಪ ಆರು ತಿಂಗಳಿಗೆ ಒಂದ್ಸರಿ ಕರೆದು ಏನು ವಿಚಾರ ಅಂತ ಮಾಡ್ತಾರೆ ಅಂತ ಹೇಳಿ ಜಾಗೃತಿ ಬರಲಿ ಅಂತ ಹೇಳಿ ನಾವು ಈ ಕಾರ್ಯಕ್ರಮನ ಕಂದಾಯ ಮತ್ತೆ ಸರ್ವೆ ಅದಾಲತನ್ನ ಮಾಡ್ತಾ ಇದ್ದೀವಿ. ಜನಗಳು ಇದರ ಪ್ರಯೋಜನವನ್ನ ಪಡಿಸ್ಕೋಬೇಕು. ಅನವಶ್ಯಕವಾಗಿ ಸುಮ್ಮನೆ ಹೋಗೋದು, ತಾಲೂಕು ಕಚೇರಿಯಲ್ಲಿ ಸುತ್ತೋದು, ಅಲ್ಲಿ ಸುತ್ತೋದು, ಇಲ್ಲಿ ಸುತ್ತೋದನ್ನ ಬಿಟ್ಬಿಟ್ಟು ಇದರ ಪ್ರಯೋಜನವನ್ನ ಅವ್ರು ಪಡ್ಕೋಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತೀವಿ.
ಸರ್, ಇಲ್ಲಿನ ಜನರ ಒಂದು ಆ, ಒಂದು ನಿರೀಕ್ಷೆ ಇದೆ ಸರ್, ಕುದೂರಿಗೆ ಏನಾದರೂ B M T C bus ಬರುವ ಸಾಧ್ಯತೆಗಳು ಇದಾವ ಸರ್?
ಕುದೂರು ಕುದೂರಿಗೆ ಖಂಡಿತ B M T C ಬರ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಈಗಾಗಲೇ ಡಿಪೋ ಮತ್ತೆ ಬಸ್ ಸ್ಟ್ಯಾಂಡ್ ಮಾಡಕ್ಕೆ ರೆಡಿ ಮಾಡಿದ್ದೀವಿ.
ಮುಂದಿನ ತಿಂಗಳು ಮುಂದಿನ ತಿಂಗಳು ಉದ್ಘಾಟನೆ ಅಂತ ಹೇಳಿ.
ಬಿ ಎಂ ಟಿ ಸಿ ಬರ್ತದೆ, ತಲೆ ಕೆಡಿಸ್ಕೊಬೇಡಿ, ಅದನ್ನ ಮಾಡ್ತೀವಿ. ಅದನ್ನ ಶಂಕುಸ್ಥಾಪನೆ ತಿಂಗಳು ಅದನ್ನ ಮಾಡ್ತಾ ಇದ್ದೀವಿ, ಉದ್ಘಾಟನೆ ಮಾಡ್ತಾ ಇದ್ದೀವಿ, ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ.
ಶಂಕುಸ್ಥಾಪನೆ ಅಣ್ಣ.
ಶಂಕುಸ್ಥಾಪನೆ.
ಸರ್, ಶಾಸಕರು ಹಗಲು ರಾತ್ರಿ ಅನ್ನೋದೇ ಮಾಗಡಿ ತಾಲೂಕಿನ ಅಭಿವೃದ್ಧಿಗೆ ಆ, ಒತ್ತು ಕೊಡ್ತಾ ಇದ್ದಾರೆ. ಆ, ಇದರ ಹಿನ್ನೆಲೆ ಏನು ಸರ್?
ಹಿನ್ನೆಲೆ ಏನು ಅಂದ್ರೆ ನನಗೆ ಸಿಕ್ಕಿರ್ತಕ್ಕಂಥದ್ದು ಸರ್ಕಾರದಲ್ಲಿ ಸಿಕ್ಕಿರ್ತಕ್ಕಂಥ ಅವಕಾಶ, ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ನನ್ನ ಕ್ಷೇತ್ರದಲ್ಲಿ ಏನೇನು ಅಭಿವೃದ್ಧಿ ಆಗ್ಬೇಕು ಅದನ್ನ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀನಿ. ಅದನ್ನ ಪ್ರ ಹಗಲು ರಾತ್ರಿ ಎಂದನೇ ನಾನು ನನ್ನ ಜನಗಳ ಅವಕಾಶ ಕೊಟ್ಟಿರ್ತಕ್ಕಂಥದ್ದನ್ನ ಅವ್ರ ಸೇವೆಯನ್ನ ಮಾಡ್ತಾ ಇದ್ದೀನಿ.
ಸರ್, ಕುದೂರು ಬಸ್ ಡಿಪೋ ಯಾವಾಗ ಕಾಮಗಾರಿ ಸ್ಟಾರ್ಟ್ ಮಾಡ್ಬೋದು
ಆಯ್ತು,
ಹೇಳಿದ್ರು ಬರೋ ತಿಂಗಳು,
ಸರ್?
ಜಾಗ ಜಾಗ ಗುರ್ಸಿದ್ದೀನಿ, ಜಾಗ ಐಡೆಂಟಿಫೈ ಆಗಿದೆ. ಈಗ ಬರೋ ವರ್ಷ ಮುಂದಿನ ಬರೋ ತಿಂಗಳಿನಲ್ಲಿ ಅದನ್ನ ಗುದ್ಲಿ ಪೂಜೆ ಮಾಡ್ತಾ ಇದೀವಿ, ಅದನ್ನ
ಬರೋ ತಿಂಗಳು ಮಾಡಿ ನಾವು.
ಅಷ್ಟೊತ್ತಿಗೆ ಎಕ್ಸ್ಟ್ರಾ ಒಂದೆರಡು ಬಸ್ ಹಾಕ್ಬಿಡಿ.
ಮಾಡ್ತೀವಿ.